ನಮಸ್ಕಾರ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಅದು ಚುನ್ಮರಿ ಒಗ್ಗರಣೆ ಮಾಡೀವ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿರಿ, ಹಳದಿ ಕಲರ್ ಮಾಡೀವ್ರಿ ನಾವು. ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲೇ ಇಲ್ಲಿ ನೋಡ್ರಿ, ಇವು ತಿಳು ಚುಮ್ಮರಿ ಅದಾವ್ರಿ. ಇವು ದಿಪ್ಪ ಚುಮ್ಮರಿ ಅಲ್ರಿ, ಇವಕ್ಕೆ ಚುಮ್ಮರಿನೂ ಅಂತಾರು, ಮಂಡಕ್ಕಿನೂ ಅಂತಾರ್ರಿ. ನಮ್ಮ ಕಡೆ ಎಲ್ಲ ಜಾಸ್ತಿ ಚುಮ್ಮರಿನ ಅಂತಾರ್ರಿ ಇವಕ್ಕೆ. ನೋಡ್ರಿ, ಇವು ಒಂದು ಶೇರ್ನಷ್ಟು ತೊಗೊಂಡೀವ್ರಿ ನಾವು. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಎಣ್ಣೆ ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲಿ ಎಣ್ಣೆ ಕಾದೈತಿ, ಅದಕ್ಕೆ ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇಲ್ಲಿ ಉರಿ ಅಗ್ದಿ ಸ್ಲೋ ಇಟ್ಟ ಚಲೋ ತಂಗೆ ಕರ್ಕೋಬೇಕ್ರಿ. ಅವತರನ ಕೆಂಪಗೆ ಚಟಪಟ ಅನ್ಬೇಕ್ರಿ, ಆ ರೀತಿ ಆಗುವರ್ಗಿ ಕರಿಬೇಕ್ರಿ ಅವ್ನ ಶೇಂಗಾ. ಅಂದ್ರೆ ಚಲೋ ಅನಿಸ್ತೈತ್ರಿ ಚುಮ್ಮರಿ ಜೊತೆ ತಿನ್ನಕ್ಕೆ. ನೋಡ್ರಿ, ಇಲ್ಲೇ ಕಲರ್ ಹೆಂಗೆ ಚೇಂಜ್ ಆಗ್ಯಾವ್ರಿ ಇವು. ಈ ರೀತಿ ಕೆಂಪು ಬರ್ಬೇಕ್ರಿ ಅವು. ಕರ್ ತಕೊಂಡಿವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಸಾಸ್ಮಿ ಹಾಕಿದೀವಿ ನೋಡ್ರಿ. ಶೇಂಗಾ ಕರ್ ತೆಗ್ದಿಂದ ಸಾಸ್ಮಿ ಚಟಪಟ ಅಂದಿನ ಜೀರಿಗೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಈಗ ಕಟ್ ಮಾಡಿಟ್ಟಂಥ ಮೆಣಸಿನ್ಕಾಯಿ ಸೇರ್ಸಾತ್ತೀವಿ ನೋಡ್ರಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಎಣ್ಣೆಯಾಗ ಇದಾದಿಂದ ಸಣ್ಣಂಗೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ, ಅವನು ಸೇರ್ಸಾತ್ತೀವಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕಿದ್ದಿಂದ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಉಪ್ಪು ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ತಿರುವಾಡ್ಬೇಕ್ರಿ. ಎಣ್ಣೆಯಾಗ ಉಳ್ಳಾಗಡ್ಡಿ ಹಾಕಿದ ಗುಪ್ಲೆ ಉಪ್ಪು ಎಣ್ಣೆಯಾಗನ ಹಾಕಿದ್ರೆ ಉಳ್ಳಾಗಡ್ಡಿ ಜಲ್ದಿನ ಬೇಂದ್ ಬರ್ತೈತ್ರಿ ಅದು. ನೋಡ್ರಿ, ಇಲ್ಲೇ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ ಈಗ. ನೋಡ್ರಿ, ಅರ್ಶಿನ ಪುಡಿ ಆದ ನಂತರ ಇಲ್ಲೇ ಒಂದು ಸ್ವಲ್ಪ ಗರಂ ಮಸಾಲ ಹಾಕಾಕತ್ತೀವಿ ನೋಡ್ರಿ. ಎರಡು ಹಾಕಿದ್ದಿಂದ ಮತ್ತು ತಿರುವಾಡ್ಬೇಕ್ರಿ ಎಲ್ಲ ಕಡೆ ಮಿಕ್ಸ್ ಆಗುವರೆಗೆ. ನೋಡ್ರಿ, ಇದು ಥರ ಇದು ಸುಸ್ಲಾನು ಅಲ್ಲ, ಇತ್ತಾಗ ಹಂಗೆ ಚುನ್ಮರಿ ಬೆಳ್ಳುಳ್ಳಿ ಒಗ್ಗರ್ಣಿನೂ ಅಲ್ರಿ ಇದು. ಈ ರೀತಿನೂ ಮಾಡ್ಕೊಂಡು ತಿನ್ರಿ, ಭಾರಿ ಬೆಸ್ಟ್ ಆಕೈತ್ರಿ ಇದು. ನೋಡ್ರಿ, ಇಲ್ಲೇ ಒಂದು ಉಳ ನಿಂಬೆಕಾಯಾಗ ಅರ್ಧ ಭಾಗ ಮಾಡಿ ಹಿಂಡಾಕತ್ತೀವಿ ನೋಡ್ರಿ. ಇಲ್ಲಿ ಒಗ್ಗರ್ಣ್ಯಾಗ ಹಿಂಡಬೇಕ್ರಿ ಅದನ್ನು. ನೋಡ್ರಿ, ಈಗ ಪೂರ್ತಿ ಅರ್ಧ ಹೋಳೆಲ್ಲ ಹಾಕಿದ್ವಿ. ಇಲ್ಲಿ ನೋಡ್ರಿ, ಸಕ್ರೆ ಹಾಕಾಕತ್ತೀವಿ ನೋಡ್ರಿ. ಈಗ ಸಕ್ರೆ ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಎಲ್ಲ ರೆಡಿ ಆದಿಂದ ಸಕ್ರೆ ಹಾಕುದ್ರಿ. ಸಕ್ರೆ ಫಸ್ಟಿಗೇನ ಹಾಕ್ಬಾರ್ದ್ರಿ, ಒಗ್ಗರಣೆ ಎಲ್ಲ ಅಂಟಂಟು ಆಕತಿ ಅದು. ಮತ್ತು ಇಲ್ಲಿ ನೋಡ್ರಿ, ಕರ್ದಂಥ ಶೇಂಗಾ ತಂದು ಚುನ್ಮರಿಗೆ ಸೇರ್ಸೇವು ನಾವು ಫಸ್ಟ. ಈಗ ಒಗ್ಗರ್ಣೆ ತಂದು ಚುನ್ಮರಿಗೆ ಸೇರ್ಸಾಕ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ತೆಳಗ ಮೇಲೆ ತೆಳಗ ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇವತ್ತರನ್ನ. ಎಲ್ಲ ಚುನ್ಮುರಿಗೆ ಹತ್ಬೇಕ್ರಲ್ಲ ಒಗ್ಗರ್ಣೆ, ಈ ರೀತಿ ತಿರುವಾಡ್ಬೇಕ್ರಿ.
ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ದಿಪ್ಪ ಚುಮ್ಮುರಿ ಐತಿ, ಹಿಂಗೆ ಎಲ್ಲ ಥರ ಚುರುಮುರಿ ಸುಸ್ಲ ಎಲ್ಲ ಮಾಡಿ ಹಾಕಿವ್ರಿ. ಹೋಗಿ ನೋಡಿ ಬರ್ರಿ ಒಂದ್ಸಲ. ನೋಡ್ರಿ, ಈ ರೀತಿ ಮಿಕ್ಸ್ ಆಗುವರೆಗೆ ತಿರುಗಾಡ್ಬೇಕ್ರಿ. ಬೆಳ್ಳಗ ಚುರುಮುರಿ ಎಲ್ಲಿ ಉಳಿಬಾರ್ದ್ರಿ, ಎಲ್ಲ ಕಲರ್ ಆಗ್ಬೇಕ್ರಿ ಹಿಂಗೆ ಹಳದಿ. ಭಾರಿ ಟೇಸ್ಟ್ ಆಕಾವ್ರಿ ಇವು ತಿನ್ನಕ. ಈ ರೀತಿ ಮಾಡ್ಕೊಂಡು ತಿಂದು ನೀವು ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈಗ ನೋಡ್ರಿ, ಇಲ್ಲಿ ಪುಟಾಣಿ ಕುಟ್ಟಿಟ್ಕೊಂಡಿದ್ದೀವ್ರಿ ನಾವು. ನೋಡ್ರಿ, ಸಣ್ಣಂಗೆ ಕುಟ್ಟಿಟ್ಕೊಂಡಿವ್ರಿ. ಎಲ್ಲ ರೆಡಿ ಆದಿಂದ ಈ ರೀತಿ ಮ್ಯಾಲ ಉದುರಿಸ್ಬೇಕ್ರಿ ಅದನ್ನು ಪುಟಾಣಿ. ನೋಡ್ರಿ, ಈಗ ಕುಟ್ಟಿದಂಥದಷ್ಟು ಇದನ್ನು ಮಾಡಿದ್ದೀವಿ ನೋಡ್ರಿ. ಸಣ್ಣ ಕಪ್ಪಿಲೆ ಒಂದೇ ಕಪ್ ತೊಗೊಂಡಿದ್ದೀವಿ ನಾವು ಪುಟಾಣಿ. ಅದಾದ ನಂತರ ಇಲ್ಲಿ ಕೊತ್ತಂಬರಿ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರ್ಸಾತೀವಿ ನೋಡ್ರಿ. ನೋಡ್ರಿ, ಕೊತ್ತಂಬರಿ ಆದ ನಂತರ ಇಲ್ಲೇ ಸೌತೆಕಾಯಿ ತುರಿದು ಇಟ್ಕೊಂಡಿದ್ದೀವಿ ನಾವು ಸಣ್ಣಂಗೆ ಹೆರಿ ಮನೀಲೆ ಸೌತೆಕಾಯಿ ಉದ್ರಸಾಕತ್ತೀವಿ ನೋಡ್ರಿ. ಇದು ಒಂಥರ ಟೇಸ್ಟ್ ಭಾರಿ ಆಕತ್ರಿ ಸೌತೆಕಾಯಿ ಹಾಕಿ ಮಾಡಿ ನೋಡ್ರಿ. ಮತ್ತು ಇದನ್ನು ಇಡಂಗಿಲ್ರಿ ಇವತ್ರನ್ನ ಚುರುಮುರಿ, ಎಷ್ಟು ಬೇಕು ಅಷ್ಟ ಮಾಡ್ಕೊಳ್ಳೋದು, ತಿಂದ ಬಿಡೋದ್ರಿ ಇವತ್ರನ್ನ. ಅಂದ್ರೆ ಭಾಳ ಚಲೋ ಅನಿಸ್ತೈತ್ರಿ ಇದು ಮಾಡಿದ ಗುಪ್ಲೆ ತಿನ್ನಾಕ. ಅವು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟದ್ದಾದ್ರೆ ಎಂಟು ದಿವಸ ಆದರೂ ಇಟ್ಟು ತಿನ್ಬೋದು ರೀ, ಹದಿನೈದು ದಿವಸ ಆದರೂ ನಡಿತೈತ್ರಿ ಅದು. ಇವು ಏನೈತಿ ಮಾಡಿದ ಗುಪ್ಲೆ ತಿಂದು ಬಿಡೋದ್ರಿ ಇವತ್ರನ್ನ. ನೋಡ್ರಿ, ಈಗ ಎಲ್ಲ ಮಿಕ್ಸ್ ಮಾಡಿದೀವಿ ನೋಡ್ರಿ. ಸೌತೆಕಾಯಿ ತುರಿದಂಥ ಸೌತೆಕಾಯಿನೂ ಸೇರಿಸಿ ನೋಡ್ರಿ, ಈ ರೀತಿ ರೆಡಿ ಆಗ್ಯಾವ ನೋಡ್ರಿ ಚುರುಮುರಿ. ಪ್ಲೇಟಿಗೆ ಹಾಕ್ತೀವಿ ನೋಡ್ರಿ ಇನ್ನು. ನೋಡ್ರಿ, ಇಲ್ಲಿ ಹಾಕಾಕ ಪ್ಲೇಟ್ ತೊಗೊಂಡೀವ್ರಿ ನೋಡ್ರಿ, ಹಾಕಾಕತ್ತೀವಿ. ಇಷ್ಟೊಂದು ಸ್ವಲ್ಪ ಜಾಸ್ತಿ ಶೇಂಗಾ ಹಾಕಿ ಹಾಕಿ ಮಾಡಿದ್ರೆ ಭಾಳ ಚಲೋ ಅನ್ನಿಸ್ತತ್ರಿ ತಿನ್ನಾಕ. ಶೇಂಗಾ ಮಾತ್ರ ಅಗ್ದಿ ಕುರುಕುರು ಆಗುವರೆಗೆ ಹುರ್ಕೋಬೇಕ್ರಿ ಅವತ್ರನ್ನ ಎಣ್ಣೆಯಾಗ. ನೋಡ್ರಿ, ಈಗ ರೆಡಿ ಆಗ್ಯಾವ್ರಿ ಇಲ್ಲಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.